ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ಹನ್ನೆರಡು ಗಂಟೆಗೆ ಸಮಯವನ್ನು ಕೊಟ್ಟಿದ್ದರು. ಬಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮಾಹಿತಿನಲ್ಲಿ ಸಂಪೂರ್ಣವಾದಂಥ ಸಂದೇಶಗಳಿಲ್ಲ. ಹಾಗಾಗಿ ನಾವು ಸಂಜೆವರೆಗೂ ಅವರು ಸಮಯವನ್ನು ಕೇಳಿದ್ದಾರೆ. ಮಹಿಳೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನಾವು ಅಲ್ಲಿ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ C C T V footage ಬೇಕು ಅಂತಕ್ಕಂಥದ್ದು ಕೇಳಿದ್ವಿ. ಎಲ್ಲೋ ಒಂದು ಕಡೆ ಮರೆಮಾಚ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತಕ್ಕಂಥದ್ದು ನಮ್ಗೆ ಆಗ್ತಾ ಇದೆ. ಹಾಗಾಗಿ ಇದು ಹಿಂದೂಗಳ ಭಾವನಾತ್ಮಕ ಗಣೇಶನಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಆಗಿರ್ತಕ್ಕಂಥ ಅವಮಾನ. ಇದನ್ನು ಯಾವ ರೀತಿ ಸಂಜೆವರೆಗೂ ಟೈಮ್ ತಗೊಂಡಿರೋದ್ರಿಂದ ಆ ಸಮಯವನ್ನು ಕಾದು ಅವರನ್ನು ಬಂಧಿಸಿ ನ್ಯಾಯವನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಇದನ್ನು ಮುಂದಿನ ದಿವಸಗಳಲ್ಲಿ ನಮ್ಮ ರವಿ ಅಣ್ಣವ್ರ ನೇತೃತ್ವದಲ್ಲಿ ಉಗ್ರ ಹೋರಾಟವನ್ನು ಬೇಲೂರಿಂದ ಪ್ರಾರಂಭವಾಗಿ ಇದು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತಕ್ಕ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಕೊಡ್ತೇವೆ.
ಟೈಮ್ ಪಾಯಿಂಟ್ ಏನಾರು ಹಾಕಿ ಕೊಟ್ಟಿದ್ದೀರಾ ಸರ್?
ಇವತ್ತು ಸಂಜೆ ಒಳಗಡೆ ಸಂಜೆ ಒಳಗಡೆ ಏನಾದ್ರೂ ಅವರು ಬಂಧಿಸ್ಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಬೇಲೂರು ಕರೆಯನ್ನು ಕೊಡ್ತಾ ಇದ್ದೀವಿ. ಬಂದು ಬೇಲೂರು ಬಂದ್ ಕರೆಯನ್ನು ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಒಂದು ಕರೆಯನ್ನು ಬೇಲೂರಿನ ಸಮಸ್ತ ಸಂಘ ಸಂಸ್ಥೆಗಳು, ಮಾಲೀಕರು, ಗ್ರಾಹಕರಿಗೆ ಎಲ್ಲರಲ್ಲೂ ಸಹ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇದು ಭಾವನಾತ್ಮಕ ಹಿಂದೂ ಸಮಾಜಕ್ಕೆ ಆಗಿರ್ತಕ್ಕಂಥ ಅಗೌರವವನ್ನು ತೋ ತೋರಿದ್ದಾರೆ. ಹಾಗಾಗಿ ಎಲ್ಲರಲ್ಲಿ ನಾನು ಬೇಲೂರಿನ ಜನತೆಯಲ್ಲಿ ವಿನಂತಿ ಮಾಡ್ತೀನಿ, ನಾಳೆ ಇವರು ಏನಾದ್ರು ಸಂಜೆ ಒಳಗಡೆ ಕೊಟ್ಟಿಲ್ಲ ಅಂದರೆ ನಾಳೆ ಬೆಳಗ್ಗೆ ಬಂದನ್ನು ಕರೆಯನ್ನು ಕೊಡ್ತೀವಿ. ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು, ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಬೇಕು ಅಂತಕ್ಕಂಥದ್ದನ್ನು ಸಂತೆ ಇರೋದ್ರಿಂದ ಸಂತೆನೂ ಸಹ ಸ್ಥಗಿತಗೊಳಿಸಿ ಎಲ್ಲ ರೈತಾಪಿ ಬಂಧುಗಳು, ಗ್ರಾಹಕರು ಎಲ್ಲರೂ ಸಹ ಬಂದು ಭಾಗವಹಿಸಬೇಕು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ನಾನು ಕರೆಯನ್ನು ಕೊಡ್ತೇನೆ.
ಸರ್ ಹೇಳಿ ಸರ್.
ಈಗ ಪೊಲೀಸ್ ಮುಖ್ಯಾಧಿಕಾರಿಗಳು ಕೆಲವು ಪ್ರಾಥಮಿಕ ಮಾಹಿತಿ ನಮ್ಮ ಹತ್ರ ಹಂಚಿಕೊಂಡ್ರು. ಒಬ್ಬ ಮಹಿಳೆ ದೇವಸ್ಥಾನದ ಒಳಗೆ ಹೋಗಿರುವಂಥ ಒಂದು ಫುಟೇಜ್ ಸಿಗುತ್ತೆ. ವೇಲ್ನಲ್ಲಿ ಮುಖ ಕವರ್ ಮಾಡ್ಕೊಂಡಿರೋದ್ರಿಂದ ಮುಖದಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಇನ್ನಷ್ಟು ಸಿ ಸಿ ಟಿ ವಿ ಫುಟೇಜ್ಗಳನ್ನು ತೆಗೆದು ಅದನ್ನು ನಿಮಗೆ ಕಳಿಸ್ಕೊಡ್ತೀವಿ ಮತ್ತು ಈಗಾಗಲೇ ಮೂರ್ನಾಲ್ಕು ತಂಡಗಳನ್ನು ಮಾಡಿದ್ದೀವಿ ಅನ್ನೋ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೂ ಇನ್ನೂ ಸ್ಪಷ್ಟತೆ ಇಲ್ಲ, ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅನ್ನೋ ಸ್ಪಷ್ಟತೆ ಅವರಿಗೂ ಕೂಡ ಸಿಕ್ಕಿಲ್ಲ. ಅವರು ಅನುಮಾನಾಸ್ಪದವಾಗಿರ್ತಕ್ಕಂಥ ಸಂಗತಿಗಳ ಹಿನ್ನೆಲೆಯಲ್ಲಿ ಕೆಲವು ಊಹೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಊಹೆ ಬೇಡ, ನಮಗೆ ಸ್ಪಷ್ಟತೆ ಬೇಕು. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಅವರನ್ನು ಕಾನೂನಿನ ಕಟಕಟೆ ಒಳಗೆ ನಿಲ್ಲಿಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಇದು ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡಿರ್ತಕ್ಕಂಥದ್ದು, ಈ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದೇವೆ. ಅವ್ರು ಕೆಲವು ಕಾಲ ಸಮಯ ಕೊಡಿ ನಮಗೆ ಅಂತ ಹೇಳಿದ್ದಾರೆ. ಸಂಘಟಕರ ಜೊತೆಲೂ ಮಾತಾಡಿದ್ದೇವೆ. ಅವರು ಮುಂದಿನ ನಿರ್ಣಯ ನಾವು ತಗೊಳ್ಬೇಕಿಲ್ಲ, ಸ್ಥಳೀಯವಾಗಿರ್ತಕ್ಕಂಥವ್ರು. ನಾವು ಬೇಲೂರು ಜನರ ಜೊತೆಗಿದ್ದೇವೆ, ಬೇಲೂರು ಸಂಘಟನೆ ಜೊತೆಗಿದ್ದೇವೆ. ಅವ್ರು ಏನು ನಿರ್ಣಯ ತಗೊಳ್ತಾರೆ ಆ ನಿರ್ಣಯಕ್ಕೆ ಬೆಂಬಲವಾಗಿ ನಿಂತು ಅವ್ರ ಜೊತೆಗೆ ಹೋರಾಟದಲ್ಲಿ ಭಾಗವಹಿಸ್ತೀವಿ.
ಈಗಾಗಲೇ ಬೆಳಗ್ಗೆ.